ಹಾಗೆ welcome back to Prasanna news YouTube channel guys. ಇವತ್ತಿನ match S R H versus D C ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂಡ್ ಯಾರು ಸೋಲ್ತಾರೆ, ಪ್ಲೇಯಿಂಗ್ ಏನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಬನ್ನಿ ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಡೆಲ್ಲಿಗೆ ಇವಾಗ do or die ಮ್ಯಾಚಸ್ಗಳು ಇರುವಂಥ ಮ್ಯಾಚಸ್ಗಳನ್ನ ಗೆಲ್ಲೇಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇವರು ಕೂಡ ಕ್ವಾಲಿಫೈಯರಲ್ಲಿ ಒಂದಷ್ಟು ಎಡಚಣೆಗಳನ್ನ ಆಲ್ರೆಡಿ ಅನುಭವಿಸ್ಕೊಂಡು ಬಂದಿರೋದು.
ಎಸ್,
ಸೊ ಕೋಲ್ಕತ್ತಾ ಮೇಲೆ ಸೋಲ್ಬಾರ್ದಾಗಿತ್ತು, ಗೆಲ್ಲೋ ಮ್ಯಾಚ್ನ ಸೋತ್ಕೊಂಡು ಬಂದಿರೋದು. ಆ್ಯಂಡ್ ಇವತ್ತಿನ ಮ್ಯಾಚು ಏನು ಹೈದರಾಬಾದಲ್ಲಿ ನಡೀತದೆ ತುಂಬ ಕ್ರೂಷಿಯಲ್ ಆಗುತ್ತೆ ಡೆಲ್ಲಿ ಅವ್ರಿಗೆ.
ಹೌದು,
ಬಟ್ ಇನ್ನೊಂದು ಕಡೆ ಹೈದರಾಬಾದ್ಗೆ ಏನು ಅಂತ ಕಷ್ಟ ಏನಿಲ್ಲ ಗುರು, ಅವ್ರು ಹೆಂಗಿದ್ರು ಸೋತಿದ್ದಾರೆ. ಇನ್ನು ಏನು ಮಸ್ಟ್ ವಿನ್ ಗೇಮ್ ಅಂತ ಇವ್ರಿಗೇನು ಏನಿಲ್ಲ, ಆರಾಮ್ಸೆ ಅವರ ಮುನ್ನೂರು ರನ್ ಏನು ಟಾರ್ಗೆಟ್ ತಲೆಯಲ್ಲಿ ಇಟ್ಕೊಂಡಿದ್ದಾರೋ ಅದನ್ನ ತಲೆಯಲ್ಲಿ ಹೊಡ ಹೊಡೆಯುವಂಥ ಚಾನ್ಸ್.
ಅದನ್ನ ಮೇ ಬಿ ನನ್ನ ಪ್ರಕಾರ ಈ ಒಂದು ಸೀಸನ್ ಮುಗಿಯೋಷ್ಟರಲ್ಲಿ ಒಂದು ಮುನ್ನೂರು ರನ್ ಹೊಡೆದೇ ಹೊಡಿತಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ನೇನು I P L ಇಂದ ಆಚೆ ಕಡೆ ಬಂದಾಯಿತು. ಆ್ಯಂಡ್ ಡಿ ಸಿ ಈಗ ಆಲ್ರೆಡಿ ಹತ್ತು ಮ್ಯಾಚಸ್ಗಳನ್ನ ಆಡಿದ್ದಾರೆ, ಇನ್ನು ಉಳ್ಕೊಂಡಿರೋದು ನಾಲ್ಕು ಮ್ಯಾಚು ಇವತ್ತಿಂದ ಸೇರಿಕೊಂಡು. ಇದರಲ್ಲಿ ಅವರು ಮಿನಿಮಮ್ ಎರಡು ಗೆಲ್ಲೇಬೇಕು, ವಿತ್ ಒಳ್ಳೆ ನೆಟ್ ರನ್ ರೇಟಲ್ಲಿ ಗೆಲ್ಲಬೇಕು. ಇಲ್ಲ ಮೂರು ಮ್ಯಾಚ್ ಗೆತ್ತು ಅಂತಂದರೆ ಹದಿನಾರು ಹದಿನಾರು ಹದಿನೆಂಟು ಪಾಯಿಂಟ್ ಆಗುತ್ತೆ. ಸೊ ಮೇಲ್ಗಡೆ ಹೋಗೋಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಇಲ್ಲಿ.
ಸೊ ಒಟ್ಟಿನಲ್ಲಿ ಇವತ್ತು ಆ್ಯಕ್ಚುಲಿ ಕನ್ನಡಿಗರದ ಅಬ್ಬರ ಕಾಣಿಸುತ್ತೆ ಅಂತ ಕಾಣಿಸ್ತದೆ.
ಎಸ್
ಯಾಕೆ ಅಂತಂದರೆ ಒಂದು ಕಡೆ KL RAHUL ಅವರು ಚೆನ್ನಾಗಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಸ್ಕೋರ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ಕರುಣ್ ನಾಯರ್ ಅವರು ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿ ಮಿಕ್ಕಿದ ಎರಡು ಮೂರು ಇನ್ನಿಂಗ್ಸಲ್ಲಿ ಏನು ಔಟ್ ಆದರೂ ಅದು ಒನ್ ಆಫ್ the ಏನಂತ ಕನ್ವಿನ್ಸಿಂಗ್ ಆಗಿರಲಿಲ್ಲ. ಅವರ ನೆಕ್ಸ್ಟ್ ಅವ್ರ ಕಡೆಯಿಂದ ಬ್ಯಾಟ್ರಿಂದ ರನ್ಸೇ ಬಂದಿಲ್ಲ. ಬಟ್ ಇವತ್ತು ಹಾಗಾಗಲ್ಲ, ಇವತ್ತು ಪಕ್ಕ hundred percent Karun Nair D C ಅವರೇನೋ ಚೇಸಿಂಗ್ ತಗೊಂತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕರುಣ್ ನಾಯರಿಂದ ಮ್ಯಾಚ್ ವಿನ್ನಿಂಗ್ ನಾಕ್ ಬಂದೇ ಬರುತ್ತೆ.
ಎಸ್ ಇನ್ನು ಎಸ್ ಆರ್ ಎಚ್ ಅವರು ಸೊ ಎರಡು ಅಂದರೆ ಲಾಸ್ಟಿಂದ ಮೇಲ್ಗಡೆ ಕೂತಿದ್ದಾರೆ. ಸೊ ಅವರು ಇವತ್ತಿನ ಮ್ಯಾಚ್ ಗೆಲ್ಲೇಬೇಕು. ಯಾಕಂತಂದರೆ ಇವತ್ತಿನ ಮ್ಯಾಚ್ ಏನಾದ್ರು ಅವ್ರು ಸೋತ್ಕೊಂತು ಅಂದರೆ ಚೆನ್ನೈ ಅವರು ನೆಕ್ಸ್ಟ್ ಮ್ಯಾಚ್ ಗೆಲ್ತು ಅಂತಂದರೆ ಸೊ ಅವರು ಮೇಲ್ಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇಲ್ಲ, ಚೆನ್ನೈ
ಹಂಗಾಗಿ ಸ್ವಲ್ಪ ಕಾಪಾಡ್ಕೋತಾರೆ, ಇವತ್ತಿನ ಮ್ಯಾಚ್ ಗೆಲ್ಲೋದಕ್ಕೆ ಕಷ್ಟಪಡ್ತಾರೆ ಇವತ್ತು.
ಮೇ ಬಿ ನನಗನ್ನಿಸ್ತಾ ಇರೋದು ಹೈದರಾಬಾದ್ ಕೆಳಗಡೆ ಬರಲ್ಲ, ಯಾಕಂದ್ರೆ ನೆಕ್ಸ್ಟ್ ಇನ್ನೂ ಎರಡು ಮ್ಯಾಚಸ್ ಅವರು ಹೋಮ್ ಗ್ರೌಂಡಲ್ಲೇ ಇರೋದ್ರಿಂದ
ಇಲ್ಲ ಚೆನ್ನೈ ಅವರು ಹೇಳೋಕ್ಕಾಗಲ್ವಲ್ಲ, ಇನ್ನು ಎರಡು ಮೂರು ಮ್ಯಾಚಸ್ ಗೆದ್ಬಿಟ್ರೆ ಸೊ ಇವ್ರ ಮೇಲೆ ಹೋಗ್ಬೋದು, ಅವ್ರು ಕೆಳಗಡೆ ಬರ್ಬೋದಲ್ಲ.
ಇರ್ಬೋದು. ಬಟ್ ಚೆನ್ನೈ ಗೆಲ್ಲಲ್ಲ ಬಿಡಿ, ನಾನು ಬರ್ಕೊಡ್ತೀನಿ. ಚೆನ್ನೈ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ಯಾಕಂದ್ರೆ ಚೆನ್ನೈ ಆ ಥರ ತಂಡ ಆಗಿರೋದ್ರಿಂದ. ಸೊ ಮೇ ಬಿ ನೆಕ್ಸ್ಟ್ ಸೀಸನ್ನೇ ಅವ್ರು ನೋಡಬೇಕು. ಈ ಸತಿ ಅಂತೂ ಏನಂತ ಗೆಲ್ಲೋ ಮ್ಯಾಚೆಲ್ಲ ಸೋಲ್ತಾ ಇದ್ದಾರೆ, ಇಲ್ಲ ಸೋಲದೆ ಅವ್ರಿಗೆ ಆಡೋಕ್ಕೆ ಬರಲ್ಲ ಅನ್ನೋ ಹತ್ರ ಕ್ರಿಕೆಟ್ ಆಡ್ತಾ ಇದ್ರು. ಈಗ ಎರಡು ಮ್ಯಾಚಲ್ಲಿ ಪರವಾಗಿಲ್ಲ, ಒಂದು ರೇಂಜಿಗೆ ಆಡ್ತಾ ಇದ್ದಾರೆ.
ಕೊಟ್ಟಿದ್ರಲ್ಲಪ್ಪ ಚಮಕ್ಕು ಲಾಸ್ಟ್ ನಮ್ಮ ಇದ್ರಲ್ಲಿ ಆರ್ ಸಿ ಬಿ ಮೇಲೆ
ಹೌದು ಕೊಟ್ಟಿದ್ರು, ಬಟ್ ಸ್ಟಿಲ್ ನಾವು ನಾವು ಚಮಕ್ ಕೊಟ್ವಲ್ಲ. ಮೇಯ್ನ್ ಬೌಲರ್ ಯಾರು ಇಲ್ಲ ಗುರು ನಮ್ಗೆ ಅಲ್ಲಿ. ಆ್ಯಕ್ಚುಲಿ ನೋಡಿ, ಭುವನೇಶ್ವರ್ ಕುಮಾರ್ ಅಂತ ಎಕನಾಮಿಕಲ್ ಮಾಡಲಿಲ್ಲ ಅಲ್ಲಿ ಹೇಳ್ಬೇಕು ಅಂತಂದ್ರೆ.
ಜಾಸ್ನ ತೆಗೆದ್ಬಿಟ್ಟು ಏನು ಲುಂಗಿ.
ಜಾಸ್ the ಬಾಸ್ನ ತೆಗೆದ್ಬಿಟ್ಟು ಲುಂಗಿ ನಿಂಗಿಡಿ ಅವ್ರನ್ನ ಹಾಕೊಂಡು ಲುಂಗಿ ನಿಂಗಿಡಿ ಅವರೇ ವಿಕೆಟ್ ತೆಗೆದ್ರು ಅಂತಂದ್ರೆ ನೀವು ಲೆಕ್ಕ ಹಾಕಿ ನಮ್ದು ಎಷ್ಟು ಸ್ಟ್ರಾಂಗ್ ಇದೆಯಾ ಇಲ್ಲ ಅವ್ರ ತಂಡ ವೀಕ್ ಇದೆಯಾ, ನನಗೆ ಕನ್ಫ್ಯೂಷನ್ ಮಾಡ್ಬಿಟ್ಟಿದ್ದಾರೆ ಒಟ್ಟಿನಲ್ಲಿ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ S R H versus D C ಇಲ್ಲಿ ತನಕ ಆಡಿರೋದು ಇಪ್ಪತ್ತೈದು ಮ್ಯಾಚ್ಗಳು. ಅದರಲ್ಲಿ ಹನ್ನೆರಡು ಮ್ಯಾಚು ಈ ಕಡೆ ಡಿ ಸಿ ಗೆದ್ದಿದೆ ಆ್ಯಂಡ್ ಹದಿಮೂರು ಮ್ಯಾಚ್ ಈ ಕಡೆ ಎಸ್ ಆರ್ ಎಚ್ ಅವ್ರು ಗೆದ್ಕೊಂಡಿದ್ದಾರೆ.
ಸೊ ಎರಡು ಈಕ್ವಲ್ ಆಗಿದೆ ಅಂತಲೇ ಹೇಳ್ಬೋದು, ಏನಂತ ಒಂದೆರಡು ಮ್ಯಾಚಸ್ಗಳಷ್ಟೇ ಚೇಂಜಸ್ ಇರೋದು. ಬಟ್ ಸ್ಟಿಲ್ ಹೈದರಾಬಾದ್ ಅವರು ಹೈದರಾಬಾದ್ ಪಿಚ್ಚಲ್ಲಿ ಹೆವಿ ಡೇಂಜರಸ್ ಆಗಿರ್ತಾರೆ. ಬಟ್ ಆಪೋಸಿಟ್ ತಂಡದವ್ರು ಏನು ಖಾಲಿ ಇಲ್ಲ ಗುರು, ಡೆಲ್ಲಿನ ಆಡ್ತಾ ಇರೋದು.
ಹೌದು,
ಡೆಲ್ಲಿ ಅವ್ರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನ್ನ ಪ್ರಕಾರ ಈ ಸತಿ ಮೂರು ತಂಡ ಸ್ಟ್ರಾಂಗ್ ಆಗಿರೋದು ಯಾವ್ದಪ್ಪ ಅಂತಂದರೆ Delhi, Mumbai and R C B. And Punjab ಅವರು ಸ್ಟ್ರಾಂಗ್ ಇದ್ದಾರೆ ಗುರು, ಇಲ್ಲ ಅಂತ ಹೇಳ್ತಲ್ಲ. ಪಂಜಾಬ್ ಅವರು ನನಗೆ ಯಾಕೋ ಈ ಸತಿ ನಾಲ್ಕು ತಂಡ ನನಗೆ ಕನ್ಫ್ಯೂಷನ್ ಬರ್ತಾ ಇದೆ. ಒಂದು ಕಡೆ ಗುಜರಾತ್ ಅವರು ಇದ್ದಾರೆ, ಲಕ್ನೋದವ್ರು ನನ್ನ ಪ್ರಕಾರ ಔಟ್ ಆಗ್ತಾರೆ ಅಂತ ಅನಿಸ್ತದೆ. ಯಾಕಂದ್ರೆ ನಿನ್ನೆ ಯಾವ ರೀತಿ ಪಂಜಾಬ್ ವಿರುದ್ಧ ಆಡಿದ್ರು, ಅದಂತೂ ವರ್ಸ್ಟ್ ಗೇಮ್ ಅಂತ ಆಡಿದ್ರು ಅಂತಾನೆ ಅನಿಸ್ತಾ ಇದೆ.
ಹ್ಞೂ
ಬಟ್ ಸ್ಟಿಲ್ ಈ ನಾಲ್ಕು ತಂಡ ಹೆವಿ ಸ್ಟ್ರಾಂಗ್ ಅನಿಸ್ತದೆ. ಡೆಲ್ಲಿ ಅವ್ರನ್ನ ನಾವು ಆಚೆ ಗೇಮಲ್ಲಿ ಇಡೋಕ್ಕಾಗಲ್ಲ. And more over K L Rahul ಇರುವಂಥ ತಂಡಗಳು, ಅಕ್ಷರ್ ಪಟೇಲ್ ಒಳ್ಳೆ ಕ್ಯಾಪ್ಟನ್ಸಿ ಮಾಡ್ತಾ ಇರೋದು. ಸೊ ಎರಡು ಆ್ಯಂಗಲಿಂದ ನೋಡ್ತಾ ಇದ್ರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಡಿ ಸಿ ಸಖತ್ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂತಾ ಇರೋದು. ಎಸ್ಪೆಷಲಿ ಮಿಚೆಲ್ ಸ್ಟಾರ್ಕ್ ಲೀಡ್ ಮಾಡ್ತಾ ಇರೋದು. ಮೇ ಬಿ ಇವತ್ತು ನಟರಾಜನ್ ಅವರು ಒಳಗಡೆ ಬರುವಂಥ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
ಎಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡಂಗಿದ್ರೆ ಇಲ್ಲಿ ತನಕನೂ ಇನ್ನೂರ ಅರವತ್ತಾರು ಹೈಯೆಸ್ಟ್ ಸ್ಕೋರ್, ಅದು ಕೂಡ ಎಸ್ ಆರ್ ಎಚ್ ಅವ್ರು ಹೊಡೆದಿರೋದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ಎಂಬತ್ತು, ಅದು ಡಿ ಸಿ ಹೊಡೆದಿರೋದು.
ಸೊ ಡಿ ಸಿ ಅವರು ಲೋಯೆಸ್ಟ್ ಮಾಡಿದ್ದಾರೆ, ಬಟ್ ಸ್ಟಿಲ್ ಇವತ್ತಿನ ಮ್ಯಾಚು ಆ ಥರ ಆಗಿರಲ್ಲ. ನನಗನ್ನಿಸ್ತಿರೋದು ಮೇ ಬಿ ಹೈದರಾಬಾದ್ ಅವ್ರು ಮತ್ತೆ ಫ್ಲಾಟ್ ಪಿಚಸ್ಗೆ ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಒಂದು ಕಡೆ ಅವ್ರ ಕಡೆ ಶಮಿ ಅವ್ರದ್ದು ಹೆವಿ ಕನ್ಸರ್ನ್ ಆಗಿಬಿಟ್ಟಿದೆ ಗುರು.
ಹ್ಞೂ
ಶಮಿ ಅವ್ರ ಫಾರ್ಮಲ್ಲೇ ಇಲ್ಲ. ಒಂದು ಕಡೆ ಅವ್ರಿಗೆ ಪಿಚ್ ಅಸಿಸ್ಟೆನ್ಸ್ ಸಿಕ್ಕಿದಾಗೂ ಕೂಡ ಅವ್ರು ಚೆನ್ನಾಗಿ ಆಡಿಸಲ್ಲ. ಆಮದ ಪಿಚ್ಚಲ್ಲಿ ಮುನ್ ನಲವತ್ತು ರನ್ನ ಸ್ಕೋರ್ ಮಾಡ್ತಾರೆ ಕೇವಲ ಮೂರು ಓವರಲ್ಲಿ ಅಂತಂದರೆ ಕಂಪ್ಲೀಟ್ ಕೋಟಾ ಕೂಡ ಕಂಪ್ಲೀ ಲೈಕ್ ಅವ್ರದ್ದು ಕಂಪ್ಲೀಟ್ ಆಗಿರಲ್ಲ. ಅವ್ರನ್ನ ಆಚೆ ಇಡ್ತಾರೆ, ಇಂಪ್ಯಾಕ್ಟಾಗಿ ಯೂಸ್ ಮಾಡ್ಕೊತಾರೆ.
ಹೌದು.
ಸೊ ಅಲ್ಲೇ ಅರ್ಥ ಆಗ್ತದೆ ಹೈದರಾಬಾದ್ ಅವರು ಮೊಹಮ್ಮದ್ ಶಮಿ ಕಡೆ ನೋಡ್ತಾರಲ್ಲ ಅಂತ. ಬಟ್ ರಿಟರ್ನ್ ಹಾಕೊಂಡೇ ಹಾಕೊಂತಾರೆ, ಅವ್ರನ್ನ ಔಟ್ ಔಟ್ಸೈಡ್ ಕುಣ್ಸೋಕ್ಕಾಗಲ್ಲ. ಬಟ್ ಸ್ಟಿಲ್ ನನಗೆಲ್ಲ ಒಂದು ನಂಬಿಕೆ ಬರ್ತಲ್ಲ, ಮತ್ತೆ ಮೊಹಮ್ಮದ್ ಶಮಿ ಅವರು ಹಳೆ ಮೊಹಮ್ಮದ್ ಶಮಿಯಾಗಿ ಮತ್ತೆ ವಿಕೆಟ್ ತಗೊಳ್ತಾರೆ ಅಂತ. ನಿಮ್ಗೇನು ಅನ್ಸುತ್ತೆ ಗೈಸ್, ಮೊಹಮ್ಮದ್ ಶಮಿ ಅವರು ಏನು ಇಂಜುರಿ ಆದ್ಮೇಲೆ ಬಂದಾಗಿಂದನೂ ಯಾಕೆ ಅವರು ಅಷ್ಟು ಲೈನಲ್ಲಿ ಮೇಲೆ ಗಮನ ಕೊಡ್ತಾ ಇಲ್ವಾ, ಇಲ್ಲಾಂದ್ರೆ ಬ್ಲ್ಯಾಕ್ ಆಫ್ ಪ್ರಾಕ್ಟೀಸ್ ಆಗಿದೆಯೋ, ಇಲ್ಲಾಂದ್ರೆ ಪೇಸ್ ಕಡೆ ಕಮ್ಮಿ ಆಗ್ತಾ ಇದೆಯೋ, ಅವರ ಏನೊಂದು ಮಿಸ್ಟೇಕು ಅಷ್ಟೊಂದು ಕಾಸ್ಟ್ಲಿಯಾಗಿ ರನ್ಸ್ ಕೊಡ್ತಾ ಇದೆ, ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಬನ್ನಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ನೋಡ್ಕೊಬರೋಣ ಏನಾಗಿರುತ್ತೆ ಅಂತ.
ಸೊ ಡಿ ಸಿ ಕಡೆ ಒಂದು ಚೇಂಜಸ್ ಇವತ್ತು ಆಗ್ಬೋದು. ಮುಖೇಶ್ ಕುಮಾರ್ ಜಾಗದಲ್ಲಿ ಇವತ್ತು ಟಿ ನಟರಾಜನ್ ಅವರು ವಾಪಸ್ ಬರ್ಬೋದು ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಮುಖೇಶ್ ಕುಮಾರ್ ಅವರು ಏನಂತ ಕಂಟೆಂಟ್ ಏನಲ್ಲ, ವಿಕೆಟ್ ಟೇಕರ್ ಆಪ್ಷನ್ ಆಗಿಲ್ಲ.
ಎಸ್
ಒಂದು ಮ್ಯಾಚ್ ಅಷ್ಟೇ ವಿಕೆಟ್ ತಗೊಂಡ್ರು, ನಾಲ್ಕು ವಿಕೆಟ್ ತಗೊಂಡ್ರು. ಬಟ್ ಅದಾದ್ಮೇಲೆ ಯಾವ ವಿಕೆಟು ಮುಖೇಶ್ ಕುಮಾರ್ ಇಂದ ಬಂದಿಲ್ಲ. ಹೋಪ್ that ಇವತ್ತು ಮುಖೇಶ್ ಕುಮಾರ್ ಅವರ ರಿಪ್ಲೇಸ್ಮೆಂಟ್ ಆಗಿ ಇವ್ರು ಬರ್ತಾರೇನೋ ಟಿ ನಟರಾಜನ್ ಅವರು. ಇನ್ ಕೇಸ್ ಏನೋ ಟಿ ನಟರಾಜನ್ ಹಾಕೊಂಡೇ ಇಲ್ಲ ಅಂದ್ರೆ may be D C management ಅವರು ಮುಖೇಶ್ ಕುಮಾರ್ ಅವ್ರನ್ನ ಬಲವಾಗಿ ನಂಬಿದ್ದಾರೆ ಅಂತಾನೆ ಕಾಣಿಸುತ್ತೆ.
ಸೊ ಗೈಸ್, ಇನ್ನು ಹೈದರಾಬಾದ್ ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡಂಗಿದ್ರೆ ಹೈದರಾಬಾದ್ ಅವ್ರದ್ದು ಸೇಮ್ ಪ್ಲೇಯಿಂಗ್ ಲೆವೆನ್ ಇರುತ್ತೆ, ಏನು ಚೇಂಜಸ್ ಮಾಡ್ತಾ ಇಲ್ಲ ಇವತ್ತು ಅವರು.
ಏನು ಅವರ ನನ್ನ ಪ್ರಕಾರ, ಯಾಕಂದ್ರೆ ಲಾಸ್ಟ್ ಮ್ಯಾಚಲ್ಲಿ ಏನಿತ್ತು ಸೇಮ್ ಅದೇ ಪ್ಲೇಯಿಂಗ್ ಲೆವೆನಲ್ಲಿ ತೊಗೊಂಡು ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಕಡೆ ಆ ಕಡೆ ಮೇ ಬಿ ಚೇಂಜಸಲ್ಲಿ ಅನ್ನೋದಕ್ಕಿಂತ ಇಂಪ್ಯಾಕ್ಟ್ ಯಾರು ಯೂಸ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇರೋದು. ಯಾಕಂದ್ರೆ ನನ್ನ ಪ್ರಕಾರ ಟ್ರೆವಿಸ್ ಹೆಡ್ ಅವ್ರನ್ನ ಇವ್ರು ಇಂಪ್ಯಾಕ್ಟ್ ಮಾಡ್ತಾ ಇರೋದಲ್ಲ, ಅದು ದೊಡ್ಡ ತಪ್ಪು.
ಎಸ್
Actually Travis Head playing eleven ಒಳಗಡೆ ಇರಬೇಕು. ಯಾರೋ ಒಬ್ಬರನ್ನ ಅಭಿನವ್ ಮನೋಹರೋ ಇಲ್ಲಾಂದ್ರೆ ಒಬ್ಬ ಬೌಲರ್ನೋ, ಒಂದು ಜಯದೇವ್ ಉನದ್ಕಟ್ನೋ ಆ ಥರ ಅಂಥವ್ರನ್ನ ನೀವು ಇಂಪ್ಯಾಕ್ಟಾಗಿ ಯೂಸ್ ಮಾಡ್ಕೊಳ್ಬೇಕು. ಬಟ್ ಇವ್ರು ಟ್ರೆಡ್ ಪ್ಲೇಯಿಂಗ್ ಲೆವೆನಲ್ಲಿ ಆಚೆ ಟ್ರೆವಿಸ್ ಹೆಡ್ ಅವ್ರನ್ನ ಆಚೆ ಇಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ವಾರ್ಮ್ ಅಪ್ ಅನ್ನೋದು, ಗೇಮ್ ಟೈಮ್ ಅನ್ನೋದು ಸ್ವಲ್ಪ ಟೈಮ್ ಫೀಲ್ಡಲ್ಲಿ ಓಡಾಡಲಿ, ಓಡಾಡಿದ್ರೆ ಅವ್ರಿಗೂ ಒಂದು ಎನರ್ಜಿ ಇರುತ್ತೆ, ಒಂದು ಬಿಸಿ ಇರುತ್ತಲ್ಲ, ಆವಾಗ ಗೇಮಲ್ಲಿ ಬಂದು ಚೆನ್ನಾಗಿ ಆಡ್ತಾರೆ ಅಂತ ಅನಿಸ್ತಾ ಇದೆ.
ಎಸ್ ಇನ್ನು ಲಾಸ್ಟ್ ಫೈವ್ ಮ್ಯಾಚಸ್ ನೋಡಂಗಿದ್ರೆ ಹೆಡ್ ಟು ಹೆಡ್ ಇದರಲ್ಲಿ ವಿನ್ ಆಗಿರೋದು ಜಾಸ್ತಿ ಈ ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಮೂರು ಮ್ಯಾಚ್ ವಿನ್ ಆಗಿದ್ದಾರೆ. ಆ್ಯಂಡ್ ಎರಡು ಮ್ಯಾಚಸ್ ಮಾತ್ರ ಇಲ್ಲಿ ಸನ್ರೈಸರ್ಸ್ ವಿನ್ ಆಗಿದ್ದಾರೆ.
ಇಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಡಿ ಸಿ ಮತ್ತು ಹೈದರಾಬಾದ್ ಈ ಸೀಸನ್ ಆಲ್ರೆಡಿ ಒಂದ್ಸತಿ ಬಂದಿದ್ದಾರೆ. ಆವಾಗ ಚೆನ್ನಾಗಿ ಆಡ್ತದಂತ ತಂಡನ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ಸ್ಟಾರ್ಕ್ ಅವ್ರು ವಿಕೆಟ್ ತೆಗ್ದಾಕಿ ತೆಗ್ದಾಕಿ ಒನ್ ಸಿಕ್ಸ್ಟಿಗೆ ಆಲ್ಔಟ್ ಮಾಡಿಬಿಟ್ಟಿದ್ರು ಆ್ಯಕ್ಚುಲಿ ಅವರು.
ಎಸ್,
ಸೊ ಅದನ್ನು ಚೇಸ್ ಆರಾಮ್ಸೆ ಚೇಸ್ ಮಾಡಿದ್ರು ಡಿ ಸಿ ಅವರು, ಏನು ಅಂತ ಏನು ಕಷ್ಟ ಏನು ಪಡಲಿಲ್ಲ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ನಾವು ಅಂದ್ಕೊಂಡಿದ್ದೇನೋ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಅಂದರೆ ಹೈದರಾಬಾದ್ ಅವ್ರು ಡಿ ಸಿ ಅವ್ರನ್ನ ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತಾರೆ ಅಂತ. ಬಟ್ ಸ್ಟಿಲ್ ಅದು ಉಲ್ಟಾ ಆಯಿತು.
ಅದು ಹೆಂಗೆ ಅಂತಂದರೆ ಸ್ಟಾರ್ಟಿಂಗ್ ಬಂದಾಗ ಇವ್ರು ಏನು ಇನ್ನೂರು ಇನ್ನೂರು ಪ್ಲಸ್ಸು ಸಮಥಿಂಗ್ ಏನೋ ರನ್ ಹೊಡಿತಾ ಅವಾಗ ನಾವು ಅನ್ಕೊಂಡಿದ್ವಿ ಮೇ ಬಿ ಈ ಸಲ ಪ್ಲೇ ಆಫ್ ಅಲ್ಲಿ ಇವರು ಇರ್ಬೋದು ಅಂತ ಅನ್ಕೊಂಡಿದ್ವಿ ಸನ್ರೈಸರ್ಸ್ ಅವರು.
ಎಕ್ಸಾಕ್ಟ್ಲಿ ಫಸ್ಟ್ ಮ್ಯಾಚಲ್ಲಿ ಇಲ್ಲ,
ಇಲ್ಲೆಲ್ಲ ಉಲ್ಟಾ ಪಲ್ಟಾ ಆಗಿದೆ. ಚೆನ್ನೈಯು ಇಲ್ಲ, ಇವರು ಇಲ್ಲ, ಕೆ ಕೆ ಆರ್ ಇಲ್ಲ, ಚಾಂಪಿಯನ್ಸ್ ಎಲ್ಲ ಈಗ ಮಲ್ಕೊಂಡ್ಬಿಟ್ಟಿದ್ದಾರೆ.
ಉಲ್ಟಾ ಆಗ್ತಾ ಇದಾರೆ. But K K actually Hyderabad ಅವ್ರು ನೋಡೋ ಹಾಗಿದ್ರೆ ಒಳ್ಳೆ ತಂಡನೇ.
ಇಲ್ಲಿ ಆ್ಯಕ್ಚುಲಿ ಮುಂಬೈ ಅವರು ಪಾಠ ಕಲ್ತ್ಕೊಂಡ್ಬಿಟ್ರು. ಸೊ ಮುಂಬೈ ಅವರು ಏನು ಮೂರ್ನಾಲ್ಕು ಮ್ಯಾಚ್ ಸ್ಟಾರ್ಟಿಂಗಲ್ಲಿ ಸೋತ್ಕೊಂಡ್ರು ಸೋತ್ರು ಬುಮ್ರಾ ಬಂದ್ಮೇಲೆ ಏನು ಗುರು ಕಮ್ಬ್ಯಾಕ್ ಮಾಡಿದ್ದು ಮುಂಬೈ, ಅಪ್ಪ ಸಖತ್. ಅಂದಮೇಲೆ ಹೊಸ ಹುಡುಗರನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರು ಅವ್ರು. ಹಾಕೊಂಡು ಬೌಲರ್ ಬೌಲಿಂಗಲ್ಲಿ ಹೊಸ ಇಬ್ಬರು ಹುಡುಗರನ್ನ ಹಾಕೊಂಡ್ರು. ಸೊ ಅವರು ಕೂಡ ಪರ್ಫಾರ್ಮೆನ್ಸ್ ತೋರಿಸಿದ್ರು. ಹಂಗಾಗಿ ಮುಂಬೈ ಅವರು ಈ ಒಂದು ಸ್ಥಾನಕ್ಕೆ ಇರೋಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ.
ಎಲ್ಲ ಆ್ಯಂಗಲಿಂದ ನೋಡ್ತಾ ಇದ್ರೆ ಒಟ್ಟಿನಲ್ಲಿ ಎಲ್ಲ ತಂಡಗಳು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೇಂಜ್ ಮಾಡಿಕೊಂಡು ಸ್ಟ್ರಾಂಗಾಗಿ ಕಾಣಿಸ್ಕೊಂತಾರದು.
ಹೌದು,
ಬಟ್ ಸ್ಟಿಲ್ ಇವಾಗ ಇನ್ನೂ ಕ್ವಾಲಿ ಇನ್ನೂ ಫಿಫ್ಟಿ ಫಿಫ್ಟಿ ಇದೆ ಗುರು. ಒಂದು ಎರಡು ಸ್ಥಾನಕ್ಕೆ ನನಗನ್ನಿಸ್ತಾ ಇರೋದು ಜಿ ಟಿ ಪಂಜಾಬು ಮತ್ತು ಆರ್ ಸಿ ಬಿ ಅವ್ರು ಕಿತ್ಲಾಡ್ತಾ ಇದ್ದಾರೆ. ಬಟ್ ಈಗ ಮೂರು ನಾಲ್ಕಕ್ಕೇನೆ ಸ್ವಲ್ಪ ಜನ ಕಿತ್ಲಾ ಮೂರು ನಾಲ್ಕನೇ ಸ್ಥಾನಕ್ಕೆ ಯಾರು ಕಿತ್ಲಾಡ್ತಾರೆ ಅದೇ ಸ್ವಲ್ಪ ಕಷ್ಟ ಆಗ್ತಾ ಇರೋದು.
ಎಸ್
ಒಂದು ಕಡೆ ಹೈದರಾಬಾದ್ ಅವರು ಬರೋಕ್ಕಾಗಲ್ಲ, ಬಟ್ ಡೆಲ್ಲಿ ಅವರಂತೂ ಕಾಯ್ತಾ ಇರ್ತಾರೆ ಹೈದರಾಬಾದ್ನ ಹೆಂಗಾರ ಮಾಡಿ ತುಳಿದಾಕ್ಬಿಟ್ಟು ಮೇಲೆ ಬರಬೇಕು ಅಂತ.
ಎಸ್ ಇನ್ನು ಇವತ್ತಿನ ಆ್ಯಾವ್ರೇಜ್ ಸ್ಕೋರು ಕೇಳಂಗಿದ್ರೆ, ಸೊ ಇವತ್ತಿನ ಆ್ಯಾವ್ರೇಜ್ ಸ್ಕೋರು ಒಂದು ಟೂ ಹಂಡ್ರೆಡಿಂದ ಟೂ ಟೆನ್ ತನಕ ಬರ್ಬೋದು ಸೊ ಇವತ್ತಿನ ಮ್ಯಾಚಲ್ಲಿ.
ಮೇ ಬಿ ಇವ ಈ ಟೂ ಹಂಡ್ರೆಡ್ ಪ್ಲಸ್ ಬರುತ್ತೆ. ಬಟ್ ಸ್ಟಿಲ್ ಯಾರು ಇವತ್ತು ಚೇಸ್ ಮಾಡ್ತಾರೋ ಅವ್ರು ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ. ನನ್ನ ಪ್ರಕಾರ ಇವತ್ತು ಡಿ ಸಿ ಅವ್ರು ವಿನ್ ಆಗ್ತಾರೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ.
ಸೊ ಗೈಸ್, ಇನ್ನು ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಅಂತ ನೀವು ಕಮೆಂಟ್ ಮಾಡೋದು ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ S R H versus D ಸಿಯ ಪ್ರಿವ್ಯೂ. ಸೊ ಏನೋ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.